For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids Srivari Nilayam near
ನೀವೆಲ್ಲ ಟೋಕನ್ ತಗೊಂಡಿದ್ದೀರಾ? ಹಾ. ಅಣ್ಣ, ಮೇಡಮ್ ಕೈಲಿ ಕೊಡಿ, ಮೇಡಮ್ ಕೈಲಿ ಕೊಡಿ, ಮೇಡಮ್. ಪಬ್ಲಿಕ್ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ, ಪಬ್ಲಿಕ್ ಕೊಡಿ.
ಏನ್ ಮಾಡಕ್ಕಾಗಲ್ಲ.
ಹಿಂಗ್ ಬಂದ್ಬಿಡಿ ಅವ್ರಿಗೆ ಸರ್. ಅಣ್ಣ, ಇವ್ರು ಬಿಡಿ, ಇವ್ರು ಬಿಡಿ ಜಾಗ.
ಮುದ್ದೆ ಇದೆ, ರಾಗಿ ರಾಗಿ
ಸ್ವಲ್ಪ ಹಂಗೆ ಜರುಗ್ಬಿಡಿ, ಇಲ್ಲಿ ಇಟ್ಬಿಟ್ಟು ಹಂಗೆ ಸ್ವಲ್ಪ ಜಾಗ ಬಿಡಿ.
ಊಟ ಮಾಡಬಾರ್ದಾ?
இல்லை, சாப்பாடு நம்ம எடுக்கலாம்ல. ஏன் ஆக்சுவலாக அசிங்கமாக இருக்கு. மகேந்தா, ஏன் தொல்லை இப்படி வா, பக்கத்தில் வா.
ಸೆಂಟ್ರಲ್ ಪ್ಲೇಸ್
ಮೇಡಮ್, ಇವತ್ತು ಸರದಿ ಸಾಲಿನಲ್ಲಿ ನಿಂತು ಊಟ ಮಾಡಿದಂತಹ ಅನುಭವ?
ಇಂದಿರಾ ಕ್ಯಾಂಟೀನ್ ನಲ್ಲಿ ನಾವು ಫಸ್ಟ್ ಟೈಮ್ ಇದನ್ನ ಲೋಕಾರ್ಪಣೆ ಮಾಡಿದ್ಮೇಲೆ ಊಟ ಮಾಡ್ತಾ ಇರೋದು ಇದೆ ಫಸ್ಟ್ ಟೈಮ್. ಊಟ ಚೆನ್ನಾಗಿದೆ, ರುಚಿಯಾಗೂ ಇದೆ. ಬಟ್ ಈಗ ಇಂದಿರಾ ಕ್ಯಾಂಟೀನ್ ಅಲ್ಲಿ ಅವರಿಗೆ ಏನು ನಿಗದಿ ಇರುತ್ತೆ ಅದಕ್ಕಿಂತ ಜಾಸ್ತಿ ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಯಾರಿಗೆ ಒಂದು ಜವಾಬ್ದಾರಿ ಸಿಕ್ಕಿದೆ ಇಂದಿರಾ ಕ್ಯಾಂಟೀನ್ ನಲ್ಲಿ ಫುಡ್ ಮೇಂಟೆನೆನ್ಸ್ ಯಾರಿಗೆ ಸಿಕ್ಕಿದೆ ಅವ್ರದ್ದು ಅದೊಂದು ತುಂಬಾ ಬೇಡಿಕೆ ಆಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ 500 ಜನ ಅಂತ ಇದಾರೆ, 850 ವರೆಗೂ ಬಂದಿದ್ದಾರೆ, ಅಪ್ರಾಕ್ಸಿಮೇಟ್ ಆಗಿ 900 ಬರ್ತಾ ಇದ್ದಾರೆ. ಮತ್ತೆ ಲಂಚ್ನು ಕೂಡ ಆ ತರನೇ ಆಗ್ತಾ ಇದೆ. ಮಧ್ಯಾಹ್ನ ಊಟದಕ್ಕೂ ಕೂಡ ಬಿಸಿ ಊಟಕ್ಕೂ ಕೂಡ ಅಷ್ಟೇ ಸ್ಟ್ರೆಂತ್ ಇದೆ. ರಾತ್ರಿ ಮಾತ್ರ ಸ್ವಲ್ಪ ಕಡಿಮೆ ಇದೆ, 250 ವರೆಗೂ ಇದ್ದಾರೆ ರಾತ್ರಿ ಮಾತ್ರ. ಸೊ ಅದಕ್ಕೆ ನಾನು ಮತ್ತೆ ಇದನ್ನ ಪ್ರಪೋಸಲ್ DC ಅವ್ರಿಗೆ ಕಳಿಸ್ಬೇಕಾಗುತ್ತೆ. ಏನು 1500 ಊಟ ತಗೊಳ್ಳೋ ಒಂದು ಲಿಮಿಟ್ ಇತ್ತು, ಅದನ್ನ 2000 ವರ್ಗೂನು ಎಕ್ಸ್ಟೆಂಡ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಅದನ್ನ ಪ್ರಪೋಸಲ್ ನಾವ್ ಈ 1 ಮಂತ್ನು ಕೂಡ ನಮ್ ನಗರಸಭೆ ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ ಇಲ್ಲಿ ಪ್ರತಿದಿನಾನು ಊಟ ತಗೊಂಡಿದ್ದಾರೆ. ಮಾತ್ರ ಅದ್ರ ಸಿಬ್ಬಂದಿ ಕೂಡ ಪೌರಾಯುಕ್ತರ ಆದಿಯಾಗಿ ಅದರ ಎಲ್ಲರೂ ಕೂಡ ಇಲ್ಲಿ ಮಾನಿಟರ್ ಮಾಡಿದ್ದಾರೆ. ಕ್ಲೀನ್ಲಿನೆಸ್ ಬಗ್ಗೆ ಮತ್ತೆ ಬಿಸಿ ಊಟ ಟೇಸ್ಟ್ ಮೂರು ಬಗ್ಗೆನೂ ಪ್ರಯತ್ನ ಮಾಡಿದ್ದಾರೆ. ಟೇಸ್ಟ್ ಯಾವ್ದ್ರಲ್ಲೂ ಕಡಿಮೆ ಮಾಡಿಲ್ಲ, ಟೇಸ್ಟ್ ಅದೇ ತರ ಇದೆ. ಮತ್ತೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಫಸ್ಟ್ ಡೇ 500 600 ಅಷ್ಟೇ ಇತ್ತು, ಇವತ್ತಿಗೆ ನೋಡಿದಾಗ ಜಾಸ್ತಿನೇ ಬೇಡಿಕೆ ಇದೆ. ನಾವ್ ಇಂದಿರಾ ಕ್ಯಾಂಟೀನ್ ತಂದಿದ್ದ ಉದ್ದೇಶ ಇವತ್ತು ಫಲಿಸ್ತು ಅಂತ ಕೂಡ ಹೇಳ್ತೀನಿ. ಮತ್ತೆ ಯಾರೋ ನಾನು ಊಟ ಮಾಡುವಾಗ ಹೇಳ್ತಾ ಇದ್ರು, ಇನ್ನೂ ಒಂದ್ ಇಂದಿರಾ ಕ್ಯಾಂಟೀನ್ ಬಂದ್ರು ತಗೊಂಡ್ ಬರಕ್ ಅವಕಾಶ ಆದ್ರೆ ತಗೊಂಬನ್ನಿ, ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಅದೇ ಇಲ್ಲಿ KGF ನಲ್ಲಿ ಇಂದಿರಾ ಕ್ಯಾಂಟೀನ್ ನ ಬೇಡಿಕೆ ಇತ್ತು. ತುಂಬಾ ಜನ ವಿದ್ಯಾರ್ಥಿಗಳು ಬರ್ತಾ ಇದಾರೆ, ಅಂದ್ರೆ ಸ್ಟೂಡೆಂಟ್ಸ್ ಜಾಸ್ತಿ ಜನ ಟೈಮ್ ಬರ್ತಾ ಇದಾರೆ. ಅದಾದ್ಮೇಲೆ ಪೇಷಂಟ್ಸ್ ಆಚೆ ಕಡೆ ಬಂದು ಇಲ್ಲಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದಾರೆ. ಇದು ಕೇಳಿ ಬಹಳ ಖುಷಿ ಆಯ್ತು ನನ್ಗೆ. ನಾನು ಈ ಜಾಗ ಹುಡುಕುವಾಗ ಹಾಸ್ಪಿಟಲ್ ಪ್ರಿಮಿಸಸ್ ಅಲ್ಲಿ ಮಾಡ್ತಾ ಇದೀನ ತಪ್ಪಾ ಅಂತ ಅನ್ಕೊಂಡೆ. ಖಂಡಿತವಾಗೂ ಈಗ ನಾನು ಈ ಜಾಗನ ಗುರುತಿಸಿದ್ದು ಅಥವಾ ಆಯ್ಕೆ ಮಾಡೋದಕ್ಕೆ ನನ್ಗೆ ಇದು ಸರಿ ಅಂತ ಮಾರ್ಗದರ್ಶನ ಕೊಟ್ಟಿದ್ರಲ್ಲಿ ಅರ್ಥ ಇದೆ ಅಂತ ಈಗ ಅನ್ಕೊಂತಾ ಇದೀನಿ.
ತುಂಬಾ ಬೇಡಿಕೆ ಇದೆ, ಆ ಬೇಡಿಕೆ ಫಲಿಸಿದೆ ಅಂತ ಇವತ್ತು ನಾನು ಸಮಾಧಾನವಾಗಿ ಹೋಗ್ತಾ ಇದ್ದೀನಿ. ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಅವ್ರಿಗೆ ಏನು ಸಹಕಾರ ಬೇಕು ಅಂತ ಕೇಳ್ತಾ ಇದ್ದಾರೆ, ಅದನ್ನ ಖಂಡಿತ ನಾವು ಅಫಿಷಿಯಲ್ ಆಗಿ ಆ ಪ್ರೋಸೆಸ್ ಅನ್ನ ಮಾಡ್ತೀವಿ.
ಹೆಚ್ಚಳ ಮಾಡಲಿಕ್ಕೆ ಏನಾದರೂ?
ಹೌದು, ಬೇಡಿಕೆ ಜಾಸ್ತಿ ಇದೆ. ಅವ್ರಿಗೇನು ನಿಗದಿ ಇಟ್ಟಿದ್ರು ಅದಕ್ಕಿಂತ ಬೇಡಿಕೆ ಜಾಸ್ತಿ ಇದೆ. ಆಮೇಲೆ ಒನ್ ಡೇ ಬರ್ತಾರೆ, ಅದಾದ್ಮೇಲೆ second day third day continuous ಆಗಿ ಬರಲ್ಲ. ಕಂಟಿನ್ಯೂಸ್ ಆಗಿ ಇಲ್ಲಿ ಇಷ್ಟು ಜನ ಇಂದಿರಾ ಕ್ಯಾಂಟೀನ್ನೇ ಅವಲಂಬಿತರಾಗಿದಾರಲ್ಲ, ಅದರಿಂದ ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಆಗ್ಬಾರ್ದು. ಏನ್ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಆರೋಗ್ಯವಾಗಿ ಅದೇ ತರ ಕ್ವಾಲಿಟಿ, ಟೇಸ್ಟು ಮತ್ತೆ ಆ ಬಿಸಿ ಊಟ ಕೊಡೋ ಅಂತ ಅದನ್ನ ಅವರು ಅಭ್ಯಾಸ ಮಾಡ್ಕೊಳ್ಳಿ, ರೂಢಿ ಇಟ್ಕೊಳ್ಳಿ. ಅವ್ರು ಯಾವಾಗ್ಲೂನು ಅವ್ರನ್ನ ಬೇರೆ ತರ ಏನು ಮಾತಾಡಬಾರ್ದು. ನಮ್ಮಲ್ಲಿ ಯಾರಾದ್ರೂ ಒಬ್ರು ಊಟ ಮಾಡುವಂತ ಅಭ್ಯಾಸನ ಬೆಳೆಸ್ಕೊಳ್ಳಿ ಅಂದಾಗ ಸಿಬ್ಬಂದಿ ನಗರಸಭೆಯಲ್ಲಿರುವಂತ ಎಲ್ಲಾರು ಕೂಡ ಅವ್ರಿಗೆ ನೀರ್ ಅವಶ್ಯಕತೆ ಇದೆಯಾ ಮಾಡೋಣ. ಆಮೇಲೆ ನಾವು ಒಂದು ಹೊಸ ಬೋರ್ವೆಲ್ ನ ಡ್ರಿಲ್ ಮಾಡೋ ಯೋಚನೆ ಮಾಡ್ತಾ ಇದೀವಿ. ಅಡಿಗೆಗಾಗ್ಲಿ ಮತ್ತೆ ಬೇರೆದಕ್ಕೆ ಏನಕ್ಕೂನು ತೊಂದರೆ ಆಗ್ಬಾರ್ದು ಅಂತ ಇವರಿಗೆ ಸಪರೇಟ್ ಆಗಿ ಇನ್ನೊಂದು ಬೋರ್ ಕೊರ್ಸೋದಿಕ್ಕೆ ನಾವು ಪ್ರಾವಿಷನ್ ಮಾಡ್ತಾ ಇದೀವಿ. ಅದೇ ಒಂದ್ ವಿಸಿಟ್ ಆಗಿತ್ತು. ಆದ್ರೆ ಮಧ್ಯಾಹ್ನ ಟೈಮ್ ನಾವು ಕೂಡ ಊಟ ಹೇಗಿದೆ, ಅದೇ ಟೇಸ್ಟ್ ಇದೆಯಾ ಇಲ್ವಾ ಅನ್ನೋ ಅಂತದನ್ನ ನಾನು ಚೆಕ್ ಮಾಡೋಕ್ ಪ್ರಯತ್ನ ಮಾಡಿದಾಗ ಟೇಸ್ಟ್ ಅಲ್ಲಿ ಕಾಂಪ್ರಮೈಸ್ ಇಲ್ಲ, ಅದೇ ಕ್ವಾಲಿಟಿನೇ ಮಾಡ್ತಾ ಇದ್ದಾರೆ. ಇನ್ ಸ್ವಲ್ಪ ಎಲ್ಲರಿಗೂ ಸ್ಪಂದಿಸೋ ಹಂಗೆ ನಡ್ಕೊಳ್ಳಿ ಇದಾರೆ ಅವರು. ಅದನ್ನ ಮುಂದಕ್ಕೆ
ಮೇಡಮ್, ಈಗ ಇನ್ನೊಂದು ಇಂದಿರಾ ಕ್ಯಾಂಟೀನ್ಗೆ ಪ್ರಯತ್ನ ಪಡ್ತೀರಾ BGML ಏರಿಯಾಗೆ?
ತಪ್ಪೇನಿಲ್ಲ, ಪ್ರಸ್ತಾವನೆ ಇಡೋಣ. ಮತ್ತ ಅದು ಎಲ್ಲಿಗೆ ಅನುಕೂಲ ಆಗತ್ತೆ, ಇನ್ ಎಷ್ಟ್ ಜನ ಜಾಸ್ತಿ ಇದ್ರ ಮೇಲೆ ಅವಲಂಬಿತರಾಗಿದ್ದಾರೆ ಅದ್ರ ಮೇಲೆನೆ ಪ್ರಸ್ತಾವನೆ ಹೋಗ್ಬೇಕಾಗತ್ತೆ.
ಸಿಟಿ ಸೈಡ್, ವಿಲೇಜ್ ಸೈಡ್ ತರಕ್ಕೆ ಐಡಿಯಾ ಇದೆಯಾ?
ಹಾ.
ಹಾಗೇನಲ್ಲ, ನಗರ ಭಾಗದಲ್ಲಿ ಯಾರೇ ಬಂದ್ರು, ವಿದ್ಯಾರ್ಥಿಗಳು ಬರ್ಲಿ, ಏನೇ ಕೆಲ್ಸ ಇದೆ ಅಂತ ಆಚೆ ಒಂದ್ 6 ಗಂಟೆ 7 ಗಂಟೆಗೆ ಬಿಟ್ಟು ಬರೋ ಅಂತವ್ರಿಗೆ ಇಲ್ಲಿ ತಿಂಡಿ ಊಟ ಸರಿಯಾದ ಸಮಯಕ್ಕೆ ಸಿಗ್ಬೇಕು ಅಂತಂದ್ರೆ ಕ್ವಾಲಿಟಿ ಫುಡ್. 5 ರೂಪಾಯಿಗೆ ತಿಂಡಿ ತಿನ್ಬೇಕಂದ್ರೆ ನಾವ್ ಯಾವ ಕಾಲದಲ್ಲಿ ಇದೀವಿ ಅನ್ಕೊಂತೀವಿ. 10 ರೂಪಾಯಿಗೆ ಒಂದ್ ಒಳ್ಳೆ ಊಟ ಸಿಗ್ಬೇಕು ಅಂದ್ರೆ ಎಲ್ಲಿದೀವಿ ಅಂತ. ನಾರ್ಮಲ್ ಆಗಿ ಊಟ, ನಾರ್ಮಲ್ ಆಗಿರೋ ಊಟ ಸಿಗ್ಬೇಕು ಅಂದ್ರೆ ಇವೆಲ್ಲ ಮನುಷ್ಯನ ಅವಶ್ಯಕತೆಗಳು. ಅವಶ್ಯಕತೆಗಳು ಬೇರೆ ಕಡೆನೂ ಸಿಗುತ್ತೆ, ಇಲ್ಲ ಅಂತಲ್ಲ. 100 ರೂಪಾಯಿ ಖರ್ಚು ಮಾಡದೆ ಹೋದ್ರೆ ಒಳ್ಳೆ ಊಟ ಸಿಗಲ್ಲ. 100 ರೂಪಾಯಿ ಇನ್ನು ಬೆಂಗ್ಳೂರ್ಗ್ ಹೋಗಿ ಒಂದ್ ಊಟ, ಒಳ್ಳೆ ಊಟ ಸಿಗ್ಬೇಕಂದ್ರೆ 500 ರೂಪಾಯಿಂದ 1000 ರೂಪಾಯಿಗೆ ಹೋಗುತ್ತೆ. ಆದ್ರೆ 10 ರೂಪಾಯಿಗೆ ಒಂದ್ ಆರೋಗ್ಯಕರವಾಗಿರೋ ಊಟ ಸಿಗ್ತಾ ಇದೆ ಅಂದ್ರೆ ಸರ್ಕಾರದ ಒಂದು ಸಂಕಲ್ಪ, ಆಲೋಚನೆ, ಜನಗಳ ಅವಶ್ಯಕತೆ, ಅದ್ರ ಬೇಡಿಕೆಗೆ ಅನುಗುಣವಾಗಿ ಮಾಡಿದಾರಲ್ಲ, ಅದು ಫಲಿಸ್ತಾ ಇದೆ ಅಂತ ಹೇಳ್ಬೇಕು. ನಾನು ಸರ್ಕಾರಕ್ಕೂ ಧನ್ಯವಾದಗಳನ್ನ.
ಮೇಡಮ್, ಬೆಳಗ್ಗೆಯಿಂದ ನೀವು ವಸತಿ ಯೋಜನೆಗೆ ರಾಜೇಶ್ ಕ್ಯಾಂಪ್ಗೆ ಹೋಗಿದ್ರಿ, ಏನು ಪ್ರಗತಿ ಆಗಿದೆ ಮೇಡಮ್? ಯಾವಾಗ ಅದು ಇನ್ನು 2 ತಿಂಗಳು 3 ತಿಂಗಳಲ್ಲಿ ಆಗುತ್ತೆ ಅಂತ ಹೇಳೋದು ಮಾಹಿತಿ ಕೂಡ ಇದೆ, ಆಗುವಂತ ಇದೆಯಾ?
ಅದು ಪೋಲ್ಸ್ ಹಾಕೋದಿತ್ತು, ಪೋಲ್ಸ್ ಮತ್ತೆ ಮಾರ್ಕಿಂಗ್ ಶುರು ಆಗ್ಬೇಕಾಗಿತ್ತು. ನಾವು ಈಗಾಗ್ಲೇ ಅಲ್ಲಿ 3.5-4 ಕೋಟಿವರೆಗೂ ಕೆಲಸ ಮಾಡ್ಬೇಕಾಗ್ ಬಂತು. ಯಾವತ್ತು ಆಶ್ರಯ ಯೋಜನೆಯಲ್ಲಿ ಇಷ್ಟು ಅನುದಾನ ತಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಇರ್ಬೋದು ಅಥವಾ ಹೌಸಿಂಗ್ ಇಂದ ಇರ್ಬೋದು, ನಾವು ಅನುದಾನ ತಂದು ಮಾಡುವಂತ ವ್ಯವಸ್ಥೆ ಇದ್ದಿದ್ದು. ನಾವು ನಗರಸಭೆಯಲ್ಲಿ 45 ವರ್ಷಗಳಾದ್ಮೇಲೆ the first time ಇಲ್ಲಿನ ಹೆಣ್ಮಕ್ಳಿಗೆ ಇಲ್ಲಿ ರೆಂಟಲ್ ಇದಾರಾ, ಅಥವಾ ಸ್ವಂತ ಮನೆಯಲ್ಲಿದ್ದಾರಾ, ಚಿಕ್ಕ ಮನೆಯಲ್ಲಿದ್ದಾರಾ, ದೊಡ್ಡ ಮನೆಯಲ್ಲಿದ್ದಾರಾ, ಬಾಡಿಗೆ ಮನೆಯಲ್ಲಿದ್ದಾರಾ, ಇವೇನು ತಾರತಮ್ಯ ನೋಡದೆ ಇಲ್ಲಿನ ಹೆಣ್ಮಕ್ಳು 5 ಇಯರ್ಸ್ ಸಿಟಿಸನ್ಶಿಪ್ ಇರುವಂತ ಯಾರಿಗೆ ಅರ್ಹ ಫಲಾನುಭವಿಗಳಿಗೆ ನಾವು ಆ ಜಾಗದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದೀವಿ, ಓವರ್ ಹೆಡ್ ಟ್ಯಾಂಕ್ ಮಾಡಿದೀವಿ, ಪಾರ್ಕ್ಸ್ ಮಾಡಿದೀವಿ, ಡ್ರೈನ್ಸ್ ಮಾಡಿದೀವಿ, ರೋಡ್ ಮಾಡಿದೀವಿ. ಇವತ್ತು ಎಲೆಕ್ಟ್ರಿಕ್ ಪೋಲ್ಸ್ ಅದೊಂದು 40 ಲ್ಯಾಕ್ಸ್ ಅಥವಾ 48 ಲ್ಯಾಕ್ಸ್ ಅದದ್ದು ಪ್ರೊಸೀಜರ್ ಮಾಡಿ, ಅದು ಟೆಂಡರ್ ಮಾಡಿ ಪೋಲ್ಸ್, ಅದಾದ್ಮೇಲೆ ಸೈಟ್ ಮಾರ್ಕಿಂಗ್ ಆಗುತ್ತೆ. ಇದಾದ್ಮೇಲೆ ಯಾರು ಬೆನಿಫಿಷರೀಸ್ ಇರ್ತಾರೆ, ಫಲಾನುಭವಿಗಳು ಇರ್ತಾರೆ, ಅವರೇ ಅವ್ರ ವಾರ್ಡ್ ಅಲ್ಲಿ ಯಾರು ಆಯ್ಕೆ ಆಗ್ಬೇಕು ಅಂತ ಅದೇ ಪ್ರೊಸೀಜರ್ ಇರೋದು ಹೌಸಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅವರೇ ಬಂದು ಆಯ್ಕೆ ಮಾಡ್ತಾರೆ. ಒಂದ್ ಏರಿಯಾ ಅಲ್ಲಿ 100 ಅಪ್ಲಿಕೇಶನ್ಸ್ ಇದೆ ಅಂತಂದಾಗ ಅಲ್ಲಿರೋ ಎಲ್ಲಾ ಫಲಾನುಭವಿಗಳು ಬಂದು ಅದರಲ್ಲಿ ಮೈನಿಂಗ್ ಏರಿಯಾಗೆ ನಾವು 45%, 40% ಅಷ್ಟು ಮಾಡಿದೀವಿ. ನಾನ್ ಮೈನಿಂಗ್ ಏರಿಯಾ ಅಲ್ಲಿ 25%.
ಅಲ್ಲ, ನಾನ್ ಮೈನಿಂಗ್ ಕಡಿಮೆ, ಮೈನಿಂಗ್ ಜಾಸ್ತಿ.
ಅದೇ ಮೈನಿಂಗ್ ಏರಿಯಾಲ್ಲಿ 40% ಬೆನಿಫಿಷರೀಸ್ ನ ಐಡೆಂಟಿಫೈ ಮಾಡ್ತೀವಿ, 40%. ನಾನ್ ಮೈನಿಂಗ್ ಅಲ್ಲಿ 25% ಬೆನಿಫಿಷರೀಸ್ ನ ಇದ್ ಮಾಡ್ತಾ ಇದ್ವಿ, 60-40 ರೇಷಿಯೋ ಅಲ್ಲಿ. ಅದೇ ತರ ಎಲ್ಲಾ ಫಲಾನುಭವಿಗಳು ಬರ್ತಾರೆ ಅದೇ ಜಾಗಕ್ಕೆ. ಆ ಜಾಗದಲ್ಲಿ ಪ್ರತಿ ವಾರ್ಡ್ ನಲ್ಲಿರುವಂತ ಬೆನಿಫಿಷರೀಸ್ ಬಂದು ಅವರೇ ಆಯ್ಕೆ ಮಾಡಿರುವಂತ ಪಟ್ಟಿನ ನಾವು ಹೌಸಿಂಗ್ ಗೆ ಕಳಿಸ್ತೀವಿ. ಅಲ್ಲಿ ಹಕ್ಕುಪತ್ರ ಬಂದ್ಮೇಲೆನೆ ಅದನ್ನ ಕಾರ್ಯಕ್ರಮ ಮಾಡ್ತೀವಿ. ಸಿಎಂ ಈ ವಿಶೇಷ ಕಾರ್ಯಕ್ರಮನ ಚಾಲನೆ ಮಾಡುವಂತದ್ದು ಒಂದು ಉದ್ದೇಶ ಇರೋದ್ರಿಂದ ನಾವು ಅದನ್ನ ಸ್ಪೀಡ್ ಅಪ್ ಮಾಡ್ತಾ ಇರೋದ್ರಿಂದ ಅದನ್ನ ಪ್ರಗತಿ ಪರಿಶೀಲನೆ ಮಾಡ್ಲಿಕ್ಕೆ ನಾವು ಹೋಗಿದ್ವಿ ಇವತ್ತು.
ಮೇಡಮ್, ಇನ್ನೊಂದು ರಾಜಕಾಲುವೆ ಒಂದು 100 ವರ್ಷಗಳ ಒಂದು ಸಮಸ್ಯೆ ಇತ್ತು, ಆದರೆ ಈಗ ಸಮಸ್ಯೆ ಬಗೆಹರಿದಿದೆ ಮೇಡಮ್.
ಅಲ್ಲ, ಕಾಲಾವ.
ತಾವು ವಿಸಿಟ್ ಮಾಡಿದ್ರೆ ಏನು ಪ್ರಗತಿ ಆಗಿದೆ ಮೇಡಮ್?
ಏನಾಗ್ತಾ ಇತ್ತು ನಮ್ಗೆ KGF ಅಲ್ಲಿ ಮೈನಿಂಗ್ ಏರಿಯಾ ಸಾಕಷ್ಟು ಸ್ಟ್ರಾಮ್ ವಾಟರ್ ಡ್ರೈನ್ ಆದಾಗ ಅದು ರಾಜಕಾಲುವೆ ಎಲ್ಲಿಗೆ ಹರಿದು ಹೋಗ್ಬೇಕು ಅನ್ನೋ ಅಂತದನ್ನ ಅದಕ್ಕೆ ಒಂದು ಪ್ಲಾನಿಂಗ್ ಇರ್ಲಿಲ್ಲ, ಇವತ್ವರ್ಗುನು ಇರ್ಲಿಲ್ಲ, ಕಳೆದ 50 ವರ್ಷಗಳಲ್ಲೂ ಇರ್ಲಿಲ್ಲ. ಅದಾದ್ಮೇಲೆ ನಾವು ಒಂದ್ ಮಳೆ ಎರಡ್ ಮಳೆ ಜೋರಾಗಿ ಬೀಳೋ ಅಷ್ಟರಲ್ಲಿ ನಾವು ಉರಿಗಂಪೇಟ್ ಕಡೆ ಪ್ರತಿ ಸತಿ ಹೋಗಿ ಆ ಮನೆಗಳಿಗೆ ನೀರ್ ನುಗ್ಗುವಂತದ್ದು, ಮಳೆ ನೀರ್ ನುಗ್ಗುವಂತದ್ದು, ಮತ್ತೆ ಡ್ರೈನ್ ವಾಟರ್ ಅದಕ್ಕೆ ನುಗ್ಗುವಂತದ್ದನ್ನೇ ನಾವು ಪ್ರತಿ ಸತಿ ನೋಡಿದೀವಿ. ಅದಕ್ಕೆ ಪರ್ಮನೆಂಟ್ ಆಗಿರೋದು ಏನಾದ್ರೂ ಒಂದ್ ದಾರಿ ಮಾಡ್ಬೇಕು ಅಂತಂದಾಗ ನಾವು ರಾಜಕಾಲುವೆ ಎಲ್ಲಿ ಎಂಡ್ ಆಗುತ್ತೆ ಆ ಜಾಗದಿಂದ ಮುಂದಕ್ಕೆ ಆ ನೀರ್ನ ತಗೊಂಡೋಗಿ ಎಲ್ಲಿ ಬಿಡ್ಬೇಕು ಅಂದ್ರೆ 4 to 5 kilometers ನ ನಾವು ನೆಕ್ಸ್ಟ್ ಆ ಕಾಲುವೆ ಎಂಡಿಂಗ್ ಪ್ಲೇಸ್ ಇಂದ ನಾವು ಅದನ್ನ ಡಿಸಿಲ್ಟ್ ಮಾಡ್ಕೊಂಡ್ ಬಂದಿದೀವಿ. ಮತ್ತೆ ಎರಡೂ ಕಡೆ ಅದೊಂದ್ ಕೆರೆನೂ ಇದೆ ಅಲ್ಲಿ, ದಿಗ್ಗೂರಾಡ್ರಲ್ಲಿ ಕೆರೆ ಇದೆ, ಅದು ಹಳ್ಳಿ ಭಾಗಕ್ಕೆ ಸೇರುತ್ತೆ.
ದಿಗೂರಾಡಹಳ್ಳಿ ಕೆರೆ ಒಂದು.
ಅದು ಮತ್ತೆ ನಾಗಶೆಟ್ಟಿಹಳ್ಳಿ ಕೆರೆ ಆ ಮಾರ್ಗವಾಗಿ ಹೋಗುವಂತದ್ದು. ಇಡೀ KGF ನ ನೀರು ಚಾಂಪಿಯನ್ ರೀಫ್ ಇರ್ಬೋದು, ಉರ್ಗಂಪೇಟ್ ಇರ್ಬೋದು, ಮೈನಿಂಗ್ ಏರಿಯಾ ಇರ್ಬೋದು, ನಾನ್ ಮೈನಿಂಗ್ ಏರಿಯಾ ಇರ್ಬೋದು, ಇಡೀ ಹೆನ್ರೀಸ್ದು ಮತ್ತೆ ಇವೆಲ್ಲಾನು ಕೂಡ 35 ವಾರ್ಡ್ ನ ನೀರು ಕನೆಕ್ಟಿವಿಟಿ ಆಗ್ತಾ ಇದ್ದಿದ್ದು ಉರ್ಗಂಪೇಟಲ್ಲಿರುವಂತ ಒಂದು ಸ್ಮಶಾನ ಹೋಗೋ ದಾರಿಯಲ್ಲಿ ಆಗ್ತಾ ಇತ್ತು.
ಹೆನ್ರೀಸ್ ಇಂದ
ಯಾರು ಸ್ಮಶಾನಕ್ಕೂ ಕೂಡ ಅಲ್ಲಿಗೆ ಹೋಗಕ್ಕಾಗದೇ ಇರುವಂತ ವ್ಯವಸ್ಥೆ ಆಗೋಗ್ತಾ ಇತ್ತು. ಅದನ್ನ ವ್ಯವಸ್ಥಿತವಾಗಿ ತುಂಬಾ ಪ್ಲಾನ್ಡ್ ಆಗಿ ಸೈಂಟಿಫಿಕ್ ಆಗಿ ನಾವು ಅದನ್ನ ಮಾಡುವಂತದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಅಲ್ಲೂ ಕೂಡ ಆ ನೀರ್ ಹರಿದು ಹರಿದು ಆ ಮಣ್ಣು ತುಂಬಾ ಸಾಫ್ಟ್ ಆಗಿ ಲೂಸ್ ಸಾಯಿಲ್ ಆಗ್ಬಿಟ್ಟಿದೆ. ತುಂಬಾ ಕಷ್ಟ ಬಿದ್ದು ಆ ಕೆಲಸ ಮಾಡಿದ್ರು. ನಾನು ಹೋಗಕ್ಕಾಗಿರ್ಲಿಲ್ಲ, ಮಳೆ ಬಿದ್ದಾಗೂ ಹೋಗಕ್ಕಾಗಿರ್ಲಿಲ್ಲ. ಈಗ ನೋಡಿದಾಗ ತುಂಬಾ ಚೆನ್ನಾಗದು ರಾಜ್ ಕಾಲುವೆನ ಮಳೆ ನೀರೇ ಹೋಗ್ಲಿಕ್ಕಲ್ಲ ಬಹಳ. ಆಮೇಲೆ ಇದು ಬೆಮೆಲ್ದು ಆ ವೇಸ್ಟ್ ವಾಟರ್ ಕೂಡ ಇದಕ್ಕೆ ಲಿಂಕ್ ಮಾಡಿ ಬಿಟ್ಟಿದ್ದಾರೆ, ಲಿಂಕ್ ಮಾಡ್ಬಿಟ್ಟಿದ್ದಾರೆ.
ಬಟ್ ಅದಕ್ಕೆ ರಿವಿಟ್ಮೆಂಟು ಕಟ್ಟುವಂತಹ ಮಾಡಿದ್ರೆ ಅದು ಪರ್ಮನೆಂಟ್ ಆಗಿರುತ್ತೆ ಮೇಡಮ್.
ಪ್ಲಾನ್ ಅದ ಇವತ್ತಿಗಾಗಲ್ಲ ಅದು.
ಬರೀ ಮಣ್ಣಿದ್ರೆ ಮತ್ತೆ ಅದು
ಮಳೆ ಬಿದ್ದು ಒಂದ್ಸತಿ ಮಳೆ ಬಿದ್ದು ಒಂದು ಎರಡು ಮಳೆ ಬಿದ್ದು ಅದು ಸೆಟಲ್ಮೆಂಟ್ ಆಗಿ ಅದಾದ್ಮೇಲೆ ರಿವಿಟ್ಮೆಂಟ್ ಮಾಡ್ತೀವಿ. ಕೆಳಗಡೆಗೆ ಏನು ಮಾಡಲ್ಲ, ಅದು ವಾಟರ್ ರೀಚಾರ್ಜ್ ಆಗ್ಬೇಕು.
ಕೆಳಗೆ ಅವಶ್ಯಕತೆ ಇಲ್ಲ.
ಅದು ರಾಜ್ ಕಾಲುವೆ ಎಲ್ಲಿವರೆಗೂನು ಹರಿಯುತ್ತೆ ಅಲ್ಲಿವರೆಗೂ ಕೆಳಗಡೆ ನಾವೇನು ಕಾಂಕ್ರೀಟ್ ಮಾಡಲ್ಲ. ರಿವಿಟ್ಮೆಂಟ್ ಮಾಡೋ ಅಂತದ್ದು ಒಂದು ಪ್ಲಾನ್ ಇದೆ. ಬಟ್ ಈಗ ರೀಸೆಂಟ್ ಆಗಂತೂ ಅಲ್ಲ, ನೋಡ್ಕೊಂಡ್ ಬಂದಿದೀವಿ. ಅದು ಬಹಳ ಚೆನ್ನಾಗಿ ಶುದ್ಧವಾಗಿ ನಗರಸಭೆ ಸಿಬ್ಬಂದಿ ಜೊತೆ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತೆ ಇವರೆಲ್ಲ ನಗರಸಭೆ ಕೌನ್ಸಿಲರ್ ಸದಸ್ಯರು ಏನೇನಿದ್ದಾರೆ ಮಾನಿಟರ್ ಮಾಡೋ ಅಂತದ್ರಲ್ಲಿ ಬಹಳ ಜವಾಬ್ದಾರಿಯಿಂದ ಮಾಡ್ಸಿದ್ದಾರೆ ಆ ಕೆಲಸ ಶುದ್ಧವಾಗಿ. ನಾವ್ ಯಾರನ್ನೋ ಟೆಂಡರ್ನ ಕೊಡ್ತೀವಿ, ಕೆಲಸ ಮಾಡಿ ಹೋಗೋ ಜಾಗದಲ್ಲಿ ಮಾನಿಟರ್ ಇಲ್ಲ ಅಂದ್ರೆ ಈ ಕ್ವಾಲಿಟಿ ವರ್ಕ್ ತಗೊಳಕ್ಕಾಗಲ್ಲ. ಶ್ರದ್ಧೆಯಿಂದ ಕೆಲಸ ಮಾಡಿಸಿದ್ದಾರೆ. ಇಡೀ ನಗರದಲ್ಲಿ ನಾಳೆ ಮಳೆ ಬಂದಾಗ ಈ ಸಮಸ್ಯೆ ಆಗಲ್ಲ. ಪ್ರತಿ ಸತಿ ನ್ಯೂಸ್ ಮಾಡ್ತಾ ಇದ್ರಿ, ಅದು ಅವಾಗ ಅದು ನಾವ್ ಏನೇ ಕೆಲಸ ಬಂದು ಅವಾಗ ಮಾಡಿದ್ರಿಂದ ಅದು ಅನುಕೂಲ ಆಗ್ತಾ ಇರ್ಲಿಲ್ಲ. ಇವಾಗ ನಾವು ಮಾಡಿರುವಂತ ರಾಜಕಾಲುವೆ ಕೆಲಸ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಯಾವುದೇ ಮಳೆ ಬಂದ್ರೂ ಕೂಡ, ಎಂತ ಗಟ್ಟಿ ಮಳೆ ಬರ್ಲಿ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ನಿಮಗೆ ತೃಪ್ತಿ ಇದೆಯಾ ಮೇಡಮ್?
ತುಂಬಾ ನೀಟಾಗಿ ಟೆಕ್ನಿಕಲ್ ಆಗಿ ಪ್ಲಾನ್ಡ್ ಆಗಿ ಮಾಡಿದ್ದಾರೆ ಅದನ್ನ. ಯಾರ್ಯಾರು ಅದನ್ನ ಇನಿಷಿಯೇಟಿವ್ ತಗೊಂಡು ಬಹಳ ಶಿಸ್ತಾಗಿ ನಿಂತು ಮಾಡಿದ್ದಾರೆ, ಎಸ್ಪೆಷಲಿ ನಗರಸಭೆ ಸದಸ್ಯರು ಮತ್ತೆ ಇವರು ಸ್ಟ್ಯಾಂಡಿಂಗ್ ಕಮಿಟಿ ಅವರು ಸೇರ್ಕೊಂಡು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಮತ್ತೆ ಇಂಜಿನಿಯರ್ ಸೆಕ್ಷನ್ ಏನಿದೆ ಕಂಪ್ಲೀಟ್ ಒಂದು ಹೋಮ್ ವರ್ಕ್ ಅದು ಅದನ್ನ 20 days 30 days time ತಗೊಂಡು ಮಾಡಿದ್ದಾರೆ. ಬೆಸ್ಟ್ ಹೋಮ್ ವರ್ಕ್ ಮಾಡಿದ್ದಾರೆ. ಅದು ಅವಶ್ಯಕತೆ ಇತ್ತು KGF.
Madam, Parkinson memorial ಸ್ಕೂಲ್ದು ಇನ್ನೂ ಸ್ವಲ್ಪ ಸಮಸ್ಯೆ.